ಎಲ್ಲ ಶಾಲೇಜ್ ಪ ಮತ್ತು ಕಾಲೇಜಿನ ಪ್ರಾಂಶುಪಾಲರೇ, ಮುಖ್ಯೋಪಾಧ್ಯಾಯರೇ, ಶಿಕ್ಷಕರೇ, ಇಲ್ಲಿ ನೆರೆದಂಥ ಯಾವತ್ತೂ ವಿದ್ಯಾರ್ಥಿ ವಿದ್ಯಾರ್ಥಿನಿ, ಅದ್ರ ಜೊತೆಗೆ ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ಪಟ್ಟಣ ಪಂಚಾಯಿತಿಯ ಸದಸ್ಯರುಗಳೇ, ನನ್ನ ಸಹೋದರರಂಥ ಎಲ್ಲ ಎಕ್ಸ್ ಸರ್ವಿಸ್ ಮ್ಯಾನ್ಗಳೇ ಹಾಗೂ ಅವರಿವರೆನ್ನದೇ ನನ್ನ ಪತ್ರಿಕಾ ಮಾಧ್ಯಮದ ಮಿತ್ರರೇ, ಎಲ್ಲ ನನ್ನ ಸ್ನೇಹಿತರೇ, ಬಹುತೇಕ ಸುಮಾರು ಎರಡು ನೂರು ವರ್ಷದ ಬ್ರಿಟಿಷ್ ಆಡಳಿತವನ್ನು ಕಸ್ಕೊಂಡ ಸುಮಾರು ಹತ್ತೊಂಬತ್ತು ನೂರ ನಲವತ್ತೇಳನೇ ಹದಿನೈದನೇ ತಾರೀಕಿನಂದು ನಮಗೆ ಸ್ವಾತಂತ್ರ್ಯ ಸಿಗುವಂಥ ದಿನಮಾನ ಬಂತು. ಅವತ್ತಿನಿಂದ ಹಿಡ್ಕೊಂಡು ಇವತ್ತುವರೆಗೆ ಸುಮಾರು ಎಪ್ಪತ್ತೆಂಟು ವರ್ಷ. ಆ ಎಪ್ಪತ್ತೆಂಟು ವರ್ಷದಲ್ಲಿ ನಾವು ಎಲ್ಲಿಂದ ಬಂದು ಎಲ್ಲಿ ಮುಟ್ಟಿದ್ದೇವೆ ಅಂತ ಅನ್ನುವಂಥದ್ದು ಅದ್ರ ಬಗ್ಗೆ ಬಹುತೇಕ ಭಾಳಷ್ಟು ಮಂದಿಗೆ ಅದರ ಅರಿವಿಲ್ಲ. ಅಂತಂದರೆ ಯಾವ ಸ್ಥಿತಿಯಾಗಿದ್ದು ಇವತ್ತೇನಿದೆವು, ಇನ್ನೊಂದು ಇಪ್ಪತ್ತು ವರ್ಷದಾಗ ಏನಾಗ್ಬೋದು ನಮ್ಮ ರಾಷ್ಟ್ರ. ಆ ನಿಟ್ಟಿನಲ್ಲಿ ಬಹುತೇಕ ಇಲ್ಲಿದ್ದಂಥ ಹೊಸ ಪೀಳಿಗೆ, ಹೊಸ ಪೀಳಿಗೆ ಅಂದರೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಹಿಂದೆ ಆ ಏನಾಗಿತ್ತು ಅನ್ನುವಂಥದ್ದು ಆ ಅಟ್ಲೀಸ್ಟ್ ಆ ಡೇ ದಿವಸ ಅವ್ರಿಗೆ ಹೇಳಿಕೊಡುವಂಥ ಕೆಲಸ ಮಾಡ್ಬೇಕಾಕೈತಿ. ಯಾಕಂದ್ರೆ ಸ್ವಾತಂತ್ರ್ಯ ತೊಗೋಬೇಕಾದ್ರೆ ಸಾಕಷ್ಟು ಮಹಿಳೆಯರು ಅದಕ್ಕೆ ಅವ್ರ ಜೀವನ ತ್ಯಾಗ ಮಾಡಿದಾರೋ, ಅದ್ರದ್ದೆಲ್ಲ ಬೇರೆ ಬೇರೆ ರೀತಿಯಿಂದ ಇಲ್ಲಿ ನಿಂತಂಥ ಯೋಧರು ಸಾಕಷ್ಟು ಬಲಿಯಾಗಿ ಹೋಗಿದ್ದಾರೆ. ಅದ್ರ ಜೊತೆಗೆ ಸಾಕಷ್ಟು ಫ್ರೀಡಮ್ ಫೈಟರ್ಸ್ ಅವ್ರ ಬಗ್ಗೆ ಅರಿವು ಕೊಡುವಂಥ ಕೆಲಸ ಮಾಡ್ಬೇಕಾಕೈತಿ ಹೊಸ ಪೀಳಿಗೆಗೆ. ಯಾಕಂದ್ರೆ ಅವ್ರಿಗೆ ಹೇಳ್ದೆ ಹೋದ್ರೆ ಅದು ರಿಪೀಟ್ ಆಗೋಲ್ಲ, ಅವ್ರಿಗೆ ಏನು ಅನ್ನುವಂಥದ್ದು ತಿಳಿಯೋದನ್ನೂ ಇಲ್ಲ. ಆ ದೃಷ್ಟಿಕೋನದಿಂದ ಬಹುತೇಕ ಎಪ್ಪತ್ತೆಂಟು ವರ್ಷ ಇವತ್ತು ಆಗಿದೆ ನಮ್ಮ ಸ್ವಾತಂತ್ರ್ಯ ಸಿಕ್ಕಿ. ಅದರಲ್ಲಿ ಅದರ ಪೂರ್ವದಲ್ಲಿ ಬಹುತೇಕ ಈ ನಾಡಿನ ಕೊಡುಗೆ ಭಾಳಷ್ಟು ಐತಿ. ಯಾಕಂದ್ರೆ ಪ್ರ ಬ್ರಿಟಿಷರ ರೂಲ್ ಇದ್ದಾಗ ಪ್ರಥಮ ಬಾರಿಗೆ ಅವ್ರ ವಿರುದ್ಧ ಕೈ ಎಬ್ಬಿಸಿ ಅವ್ರಿಗೆ ವಿರುದ್ಧವಾಗಿ ನಿಂತಂಥ ಮಹಿಳೆ ಅಂತಂದ್ರೆ ನಮ್ಮ ಚೆನ್ನಮ್ಮಾಜಿ ಈ ನಾಡಿನಿಂದ ಸ್ಟಾ ಸ್ಟಾರ್ಟ್ ಆದಂಥದ್ದು. ಅದಕ್ಕೆ ಬಹುತೇಕ ಇದ್ರ ಅದ್ರ ಜೊತೆಗೆ ಸಾಕಷ್ಟು ಜನರು ಅದಾರ ಅದ್ರ ಹಿಂದ್ಗಡೆ. ರಾಯಣ್ಣ ಇರ್ಬೋದು, ಅಮ್ಟೂರು ಬಾಳಪ್ಪ ಇರ್ಬೋದು, ಅವರು ಅವ್ರು ಅವ್ರ ಇತಿಹಾಸವನ್ನು ಹೊಸ ಪೀಳಿಗೆ ಕೊಡುವಂಥದ್ದು ಮಾಡ್ಬೇಕಾಕೈತಿ. ಇದೊಂದು ವರ್ಷ ಬಹುತೇಕ ಮಳೆ ಐತಿ, ಮಳೆ ಆದಿದ್ದರಿಂದ ಅದನ್ನು ಅವ್ರಿಗೆ ಹೊಸ ಪೀಳಿಗೆಗೆ ಅವ್ರಿಗೆ ಏನೇನಾದರೂ ಕೊಡ್ಬೇಕಂತಂಥ ಉದ್ದೇಶದಿಂದ ಮಾಡಿದ. ಬಹುತೇಕ ನೆಕ್ಸ್ಟ್ ಇಯರ್ದಿಂದ ಇಲ್ಲಿ ಸಭಾಭವನ ರೆಡಿ ಆಕೈತಿ. ಈ ಕಾರ್ಯಕ್ರಮ ಮುಗಿಸಿ ಒಂದು ಒಳ್ಳೆಯ ಇತಿಹಾಸನ ಎಲ್ಲರಿಗೂ ತಿಳುವಳಿಕೆ ಕೊಡುವಂಥದ್ದನ್ನು ಮಾಡಿ ಮಾಡೋಣ ಅಂತ ಹೇಳ್ತಾ ಇಲ್ಲಿ ಬಂದಂಥ ಬಹುತೇಕ, ಯಾಕಂದ್ರೆ ಎಪ್ಪತ್ತೆಂಟು ವರ್ಷ ಆತು ಈ ಇತಿಹಾಸ. ಅದಕ್ಕಿಂತ ಮುಂಚೆ ಈ ನಾಡು ಸ್ವಾತಂತ್ರ್ಯಕ್ಕಾಗಿ ತನ್ನದೇ ಆದಂಥ ಕೊಡುಗೆ ಕೊಟ್ಟೈತಿ ಈ ದೇಶಕ್ಕಾಗಿ. ಅದಕ್ಕೆ ಆ ನಿಟ್ಟಿನಲ್ಲಿ ಈ ಪಟ್ಟಣ, ಈ ನಾಡು ಸಾಕಷ್ಟು.